ಹುಣಸಗಿ ತಾಲೂಕಿನ ಕೆಲ ಗ್ರಾಮಗಳಲ್ಲಿ ಬೆಳೆ ಪರಿಹಾರ ಹಣ ಗೋಲ್ಮಾಲ್, ಶೀಘ್ರದಲ್ಲಿ ತನಿಖೆ ಆಗಬೇಕು ಎಂದು ಕರ್ವೆ ಶಿವರಾಮೇಗೌಡ ಬಣದಿಂದ ಆಗ್ರಹ. ಹುಣಸಗಿ ತಾಲೂಕು ಸೇರಿದಂತೆ ತಾಲೂಕಿನ ಹೋಬಳಿ ವ್ಯಾಪ್ತಿಯಲ್ಲಿ ಬರುವ ಗ್ರಾಮಗಳಾದ ಅಗ್ನಿ, ಅಗತೀರ್ಥ, ಕರಿಬಾವಿ ಎಲ್ಲ ಗ್ರಾಮಗಳ ರೈತರಿಗೆ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲಿನಲ್ಲಿ ಬರುವಂತಹ ಸರ್ಕಾರದ ಬೆಳೆ ಪರಿಹಾರದ ಹಣವನ್ನ ಬೆಳೆ ಹಾನಿಗೊಳಗಾದ ಜಮೀನಿನ ಫಲಾನುಭವಿ ರೈತರಿಗೆ ನೀಡದೆ ತಾಲೂಕಿನ ತಹಸೀಲ್ದಾರ್ ಕಾರ್ಯಾಲಯದ ಬೆಳೆ ಪರಿಹಾರಕ್ಕೆ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳ ಕೈಚಳಕದಿಂದ ಮಧ್ಯವರ್ತಿಗಳು ತಮ್ಮ ಅನುಕೂಲಕ್ಕೆ ತಕ್ಕಂತೆ ಬಳಸಿಕೊಂಡು ರೈತರ ಜಮೀನುಗಳಿಗೆ ರೈತರು ಇಲ್ಲದ ಸಮಯದಲ್ಲಿ ಆ ಜಮೀನುಗಳ ಜಿಪಿಎಸ್ ಅನ್ನ ಮಾಡಿಕೊಂಡು ರೈತರಿಗೆ ಬರುವ ಬೆಳೆ ಪರಿಹಾರ ಹಣವನ್ನ ಗ್ರಾಮ ಲೆಕ್ಕಾಧಿಕಾರಿಗಳು ತಮಗೆ ಬೇಕಾದ ಖಾಸಗಿ ವ್ಯಕ್ತಿಗಳ ಖಾತೆಗೆ ಪರಿಹಾರದ ಹಣವನ್ನ ಜಮಾ ಮಾಡುತ್ತಾರೆ. ಇದರಿಂದ ನಿಜವಾದ ಬೆಳೆ ಹಾನಿಗೊಳಗಾದ ಫಲಾನುಭವಿ ರೈತರಿಗೆ ಅನ್ಯಾಯವಾಗುತ್ತಿದೆ. ಇದಲ್ಲದೆ ಸರ್ಕಾರಿ ಅಧಿಕಾರಿಗಳಾದ ಗ್ರಾಮ ಲೆಕ್ಕಪಾಲಕರು ಹಾಗೂ ಮಧ್ಯವರ್ತಿಗಳ ಕೈಚಳಕದಿಂದ ಲಕ್ಷಾಂತರ ಸರ್ಕಾರದಿಂದ ಮಂಜೂರಾದ ಬೆಳೆ ಪರಿಹಾರದ ಹಣವನ್ನು ದೋಚುತ್ತಿದ್ದಾರೆ. ಆದರೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಮಧ್ಯವರ್ತಿಗಳಿಂದ ಜಮೀನು ಇಲ್ಲದವರ ಖಾತೆಗೆ ಹಣವನ್ನ ಜಮಾ ಮಾಡಿ ನಿಜವಾದ ರೈತರಿಗೆ ಮೋಸ ಮಾಡಿರುತ್ತಾರೆ. ಈ ಮೋಸದಲ್ಲಿ ಸಂಬಂಧಿಸಿದ ಕಂದಾಯ ಇಲಾಖೆಯ ಬೆಳೆ ಪರಿಹಾರಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳ ಕೈವಾಡವಿದ್ದು, ಇದರ ಬಗ್ಗೆ ಖಾರವಾಗಿ ವಿಚಾರಣೆ ಮಾಡಿ ಬೆಳೆ ಪರಿಹಾರದಿಂದ ವಂಚಿತಗೊಂಡ ರೈತರಿಗೆ ಅತಿ ಶೀಘ್ರದಲ್ಲಿ ರೈತರ ಬ್ಯಾಂಕ್ ಖಾತೆಗಳಿಗೆ ಪರಿಹಾರ ಹಣವನ್ನ ಜಮಾ ಮಾಡಬೇಕು ಎಂದು ಹುಣಸಗಿ ತಹಸೀಲ್ದಾರ್ ಬಸಲಿಂಗಪ್ಪ ನಾಯ್ಕೊಡಿ ಅವರಿಗೆ ಮನವಿ ಮುಖಾಂತರ ಎಚ್ಚರಿಕೆ ಮಾಡಲಾಯಿತು. ಈಗಾಗಲೇ ತಹಸೀಲ್ದಾರ್ ಕಚೇರಿಗೆ ಇದರ ಬಗ್ಗೆ ಮನವಿಯನ್ನ ಸಲ್ಲಿಸಲಾಗಿದ್ದು, ಇದರ ಕುರಿತು ತಮ್ಮ ಇಲಾಖೆಯು ರೈತರಿಗೆ ವಂಚನೆ ಮಾಡಿರುವ ಅಧಿಕಾರಿಗಳ ಮೇಲೆ ಯಾವುದೇ ಕ್ರಮ ಜರುಗಿಸಿರುವುದಿಲ್ಲ. ಈ ವಿಷಯವನ್ನ ಗಂಭೀರವಾಗಿ ಪರಿಗಣಿಸಿ ತಕ್ಷಣವೇ ಕ್ರಮ ಜರುಗಿಸಿ ಅನ್ಯಾಯಕ್ಕೆ ಒಳಗಾದ ರೈತರಿಗೆ ನ್ಯಾಯ ದೊರಕಿಸಿಕೊಡಲು ಮತ್ತೊಮ್ಮೆ ಮನವಿ ಮಾಡಿಕೊಳ್ಳಲಾಯಿತು. ಅದಕ್ಕೂ ಸ್ಪಂದಿಸದಿದ್ದಲ್ಲಿ ನಮ್ಮ ಸಂಘಟನೆಯಿಂದ ತಮ್ಮ ಕಚೇರಿಯ ಮುಂದೆ ಉಗ್ರವಾದ ಹೋರಾಟ ಹಮ್ಮಿಕೊಳ್ಳಲಾಗುವುದು ಎಂದು ಯುವ ಘಟಕ ಜಿಲ್ಲಾಧ್ಯಕ್ಷ ಗೋಪಾಲ್ ಸಿಂಗ್ ಹಜೇರಿ ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ಎಚ್ ಶಿವಮೇಗೌಡ ಬಣದ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರಾದ ಬಸವರಾಜ್ ಅಂಗಡಿ, ಜಿಲ್ಲಾ ಗೌರವ ಅಧ್ಯಕ್ಷರಾದ ಅಯ್ಯಣ್ಣ ಎಂ ಹೂಗಾರ್, ಯುವ ಘಟಕ ಜಿಲ್ಲಾಧ್ಯಕ್ಷರಾದ ಗೋಪಾಲ್ ಸಿಂಗ್ ಹಜೇರಿ, ಹುಣಸಗಿ ತಾಲೂಕಾ ಅಧ್ಯಕ್ಷರಾದ ನಂದಣ್ಣ ದೊರೆ, ಶಹಾಪುರ ತಾಲೂಕು ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಸಜ್ಜನ್ ಸೇರಿದಂತೆ ಇನ್ನು ಅನೇಕ ಗಣ್ಯಮಾನ್ಯರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಕ್ಯಾಮರಾಮ್ಯಾನ್ ಲಾಲ್ ಸಿಂಗ್ ರಾಥೋಡ್ ಜೊತೆ Shivu Rathod, N K S T V four news, Hunasagi.
ಅತಿ ಹೆಚ್ಚು ನಡೆದು ಬಿಟ್ಟದ್ರಿ ಈ ಕಂದಾಯ ಇಲಾಖೆಗಂತೂ ಅತಿ ಹೆಚ್ಚು ನಡೆದು ಬಿಟ್ಟದ. ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ನಮ್ಮಂಥವ್ರು ಏನದು ರೈತರಿಗೆ ಒಳ್ಳೇದಲ್ಲ ಅಂತ ಮನವಿ ಕೊಟ್ರು ಕ್ಯಾರೆ ಮಾಡಲಾಗಿರಿ. ಇನ್ನೊಂದು ಏನದ, ಸ್ವಲ್ಪ ಹೆಚ್ಚಿನ ಕಾಳಜಿ ವಹಿಸಿ ನಿಜವಾದ ರೈತರಿಗೆ ಏನು ಅನ್ಯಾಯ ಆಗ್ಯದ ಅವ್ರಿಗೆ ಏನದ ನ್ಯಾಯ ಒದಗಿಸ್ತಾರ ಅನ್ನೋ ಒಂದು ಅಭಿಮಾನದ ಮೇಲೆ, ಒಂದು ಆಸೆದ ಮೇಲೆ ತಮಗ ತಮ್ಮ ಮುಖಾಂತರ ಒಂದು ಮನವಿ ಕೊಡಕತ್ತಿ. ದಯವಿಟ್ಟು ಇದು ಏನದ ಒಂದು ಗಂಭೀರವಾಗಿ ಪರಿಗಣಿಸಿ ಅದು ಏನು ಹಗರಣ ಮಾಡ್ಯಾರ, ಅದು ಏನದು ಅಕ್ರಮ ಎಸಗಿದಂಥ ಅಧಿಕಾರಿಗಳಿಗೆ ಎಷ್ಟೊತ್ತಿದ್ರು ನೀವು ಕಾನೂನು ಕ್ರಮ ಜರುಗಿಸಲೇಬೇಕಂತ ಹೇಳ್ಕಿರ ನಮ್ಮ ರಕ್ಷಣಾ ವೇದಿಕೆಯಿಂದ ಒಂದು ಮನವಿ ಮಾಡ್ಕೊತೀವಿ. ಕಾನೂನು ಕ್ರಮ ಜರುಗಿಸಿಲ್ಲ ಅಂತಂದ್ರ ಕೆಲವೇ ದಿನಗಳಲ್ಲಿ ಇಲ್ಲೇ ಅದು ಒಂದು ಆ ಕೂತ್ಕೊಂಡು ಒಂದು ಉಪವಾಸ ಸತ್ಯ ಸತ್ಯಾಗ್ರಹ ಮಾಡಿ ಅದಕ್ಕೆ ಮತ್ತೆ ಮತ್ತೆ ಇದಾದ್ಮೇಲೆ ಯಾದಗಿರಿಯಲ್ಲಿ ಮಾಡ್ತೀವಿ, ಇದಾದ್ಮೇಲೆ ರಾಜ್ಯಾದ್ಯಂತನೂ ಮಾಡ್ತೀವಿ. ಅದಕ್ಕೆ ನಿಮ್ಮ ಮೇಲೆ ನಂಬಿಕೆ ಇಟ್ಟು ಇದೊಂದ್ ಸರ ಎರಡನೇ ಸರಿ ನಿಮ್ಗೆ ಮನವಿ ಕೊಡಕತ್ತಿ, ಇದಕ್ಕೆ ಸ್ಪಂದನೆ ಮಾಡಿಲ್ಲ ಅಂತಂದ್ರೆ ನಾವು ಮುಂದೆ ಸಚಿವಕ್ಕೆ ಆಮೇಲೆ ಆ, ಮುಖ್ಯಮಂತ್ರಿ ಹತ್ರನೂ ಹೋಗಿ ಬರ್ತೀವಿ ಅಂತೇಳಿ ತಮ್ಮ ಮುಖಾಂತರ ಆ, ಕೇಳ್ಕೊಳ್ತೀವಿ.
ಅಲ್ಲ, ಇದು ಎರಡನೇ ಮನೆ ನಾವು ಕೊಡೋದು, ಎರಡನೇ ಮನೆ.
ಎರಡನೇ ಮನವಿ ರೀ.
ಇದು ನಮಗೆ ಸ್ಪಂದಿಸ್ಬೇಕು. ನಮಗೆ ನಮಗೊಂದು ದಿನ ಹೇಳ್ರಿ, ನಮಗೊಂದು
ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೆರಡು ಒಂಬತ್ತು ತಿಂಗಳು ಕೊಟ್ಟರು
ಕೊಟ್ಟಿವಿ ಸರ್. ಒಂಬತ್ತನೇ ತಿಂಗಳು ಆಲ್ರೆಡಿ ಒಂದ್ ವರ್ಷ ದಾಟ್ತ್ರಿ. ಈಗ
ಒಂದ್ ವರ್ಷ ದಾಟಿತ.
ಒಂದು ವರ್ಷ ಆಯ್ತು
ಒಂದ್ ವರ್ಷ ದಾಟ್ತ.
ಈ ಅದ್ರ ಬಗ್ಗೆ ಒಂದ್ ಸ್ವಲ್ಪನೂ ಕಾಳಜಿ ವಹಿಸಿಲ್ಲ ನೀವು ನಮಗ.
ಮತ್ತೆ ವಾಪಸ್ ಅದೇ ಆಫೀಸರ್ ಬಂದು ಕೆಲಸ ಮಾಡಕತ್ತನ್ರಿ, ಡ್ಯೂಟಿ ಮಾಡಕತ್ತಾನ.
ಹ್ಮ್ ಮಾಡಕತ್ತೇನ. ಈಗ ನಮ್ಗೆ ಸಮಯ ಕೊಡ್ರಿ, ಇಷ್ಟು ದಿವಸದೊಳಗ ಅಧಿಕಾರಿಗಳನ್ನ ನಾವು ವಜಾ ಮಾಡ್ತೀವಿ ಅಂತೇಳಿ ನಮ್ಗೆ ಸಮಯ ಕೊಡ್ರಿ.
ಏನ್ರಿ ಇದು ಅಂದ್ರ
ಇಲ್ಲಾಂದ್ರೆ ಆ ಸಮಯ ನೀವು ಮೀರಿದ್ರೆ ನಾವು ಇಲ್ಲಿ ಉಗ್ರ ಪ್ರತಿಭಟನೆ ಮಾಡಕ್ ನಾವು ಸಿದ್ಧ ಇದೀವಿ.
ಸರಿ, ಈಗ ಕೊಟ್ರಲ್ಲ, ಇವಾಗ ಮೊದ್ಲು ಏನು ಕೊಟ್ರಲ್ಲ, ಮೊದ್ಲು ತಹಸೀಲ್ದಾರ್ ಅವ್ರು ಏನು ಆಕ್ಷನ್ ತೊಗೊಂಡ್ರೆ ಗೊತ್ತಿಲ್ಲ.
ಹಾ ಹಾ ಹ್ಮ್
ಅದು ಸಾಹೇಬ್ರಿಗೆ ಹೊಸ್ದಾಗಿ ಬಂದಾರ.
ತೊಗೊಂಡಿಲ್ರಿ, ಅದೇ
ಹಾ
ಹೊಸ್ದಾಗಿ ಮಂದಿ ಸದ್ ಮೆಮೊರ ಮನೆ ಪತ್ರ ಕೊಟ್ರಲ್ಲ, ಇದನ್ನು ಓಲ್ಡನ್ನು ಸಾಹೇಬ್
ಬಂದದ ಈಗ. ಹಾ ಸರ್.
ಇದನ್ನ ನಾವು ಬರೀ ಮನೆಗೆ ಕೊಡತ್ತಲ್ಲ, ಇದು
ತೋರಿಸ್ತೀನಿ. ಹಾಂ
ಅದ್ರ ಜೊತೆ ಯಾರ ಸರ ಹಗಣ ಹ್ಯಾಂಗ್ ಮಾಡ್ಯಾರಪ್ಪ ಅಂತಂದ್ರ ಇದು ಅರುಣ ಎಲ್ಲಪ್ಪ ಅಂತಂದ್ರಿ,
ಸಾಕ್ಷಿ ಸಮೇತ.
ಹ್ಞೂ
ಇವ್ರ ಹೆಸರಲ್ಲೇ ಬಿಲ್ ಆಗ್ಯಾವ. ಏಸು ಏಳು ಬಿಲ್ ತೊಗೊಂಡಾರ್ರಿ, ಎದ್ರೊಳಗ ಇಸ್ವಿ ಎಲ್ಲ ಅದಾವ್ರಿ. ಇವ್ರ ಹೆಸರಲ್ಲೇ ಹೊಲ ಇಲ್ಲ, ಪಾಣಿ ಇಲ್ಲ, ಎಂತ ಇಲ್ರಿ. ಈ ರೀತಿ ಫ್ರಾಡ್ ಸುಮಾರು ಒಂದು ಕೋಟಿ ತನ ಆಗಿರ್ಬೋದು ಅಂತ ನಮ್ದು ಇದು. ಇದು ಸದಬ ಗ್ರಾಮ ಅಷ್ಟೇ ಅಲ್ರಿ, ಇಡೀ ತಾಲೂಕಾದಂತೆ ಇದನ್ನ ತನಿಖೆ ಆಗ್ಬೇಕದು.
ಬರೀ ಒಂದು ನಾಲ್ಕು ಗ್ರಾಮದಾಗ ಇಷ್ಟೇ ಆಗ್ಯದ. ಬರೀ ನಾಲ್ಕು ತಾಲೂಕಿನಾಗನೇ ಲಕ್ಷ ಕೋಟಿ ಗಟ್ಟಲೆ ಆಗ್ಲಕತ್ತದ. ಇಡೀ ನಮ್ಮ ತಾಲೂಕು ತಗೊಂಡ್ರೆ ಅಷ್ಟು ಆಗ್ಲಿಕ್ಕಿಲ್ಲ ನೀವು.
ಹ್ಮ್
ಸರ್, ಇದ್ರ ಬಗ್ಗೆ ನಾನು ಸಾಹೇಬ್ರ ಗಮನಕ್ಕೆ ತೊಗೊಂಬರ್ತೀನಿ.
ಹಾ
ಗಮನಕ್ಕೆ ತೊಂಬರ್ರಿ.
ಗಮನಕ್ಕೆ ತೊಗೊಂಬಂದು
ಇದಕ್ಕೆ ಸಂಬಂಧಪಟ್ಟ ನಿಮ್ಗೆ ಎವಿಡೆನ್ಸ್ ಕೊಡಕತ್ತೀನ್ರಿ, ಎಲ್ಲ ಸಾಕ್ಷಿದಾರಗಳು.
ನಮಗ ಒಂದು ವಾರದೊಳಗ ಒಂದು ವಾರ ಅವಕಾಶ ತಗೊಂಡು ನಮ್ಗೇನೈತಲ್ಲ ತಪ್ಪಿತಸ್ಥರಿಗೆ ಅದೇನು ಕ್ರಮ ಕೈಗೊಳಿಸ್ತಾರೆ ಕೈಗೊಳಿಸ್ರಿ.
ಇದು ನೀವು ಉದಾಹರಣೆ ನೋಡ್ರಿ ಸರ್.
ಇಲ್ಲಪ್ಪ ಅಂದ್ರ ನಾವು
ಈಗ ಉದಾಹರಣೆಗೆ ರೀ, ಇದ್ರ ಹೆಸರಲ್ಲಿ ಏನದ ಅರುಣ ಅಂತ ಅದಲ್ರಿ, ಆದಲ್ರಿ.
ಹ್ಞೂ ಅರುಣ ಎಲ್ಲಪ್ಪ.
ಈ ಪಾಣಿಗಳು ಏನವ ಇಲ್ಲಿ ಇಪ್ಪತ್ತೆಂಟು ಸರ್ವೆ ನಂಬರ್,
ಸರ್ವೆ ನಂಬರ್
ಹ್ಞೂ ಹ್ಞೂ
ಅದು ಸರ್ವೆ ನಂಬರ್ ಪಾಣಿ ತೆಗೆದ್ ನೋಡ್ರಿ, ಬೇರೆ ಹೆಸರು ಅದ ನೋಡ್ರಿ ಸರ್. ಈ ರೀತಿ ಬರೇ ನಮ್ಗೆ ಸಿಕ್ಕು ಇವ್ ನಾಲ್ಕೈದ್ರಿ, ಸುಮಾರು ಒಂದು ಕೋಟಿ ತನನು ಹಗರಣ ಮಾಡ್ಯಾರ ಇದ್ರೊಳಗ. ಅದಕ್ಕ ಎಲ್ಲಾ ಮೇಲಧಿಕಾರಿಗಳು ಅದು ಕೈವಾಡನೂ ಆದಂತ ನಮ್ಗ ಶಂಕೆ ಬರಾಕತ್ತದ. ಮತ್ತ ಇದು ಸೂಕ್ತವಾದ ತನಿಖೆ ಆಯ್ತಂದ್ರ ರೈತರಿಗೆ ಅನುಕೂಲ ಆತಂತ ನಾವು ಕೇಳ್ಕೊತೀವಿ ಅಷ್ಟೇ ರೀ.
ಸರಿ ಸರಿ ಸರ್, ನೀವು ಮನೆ ಮನೆಗೆಲ್ಲ ಎಲ್ಲಷ್ಟು ವಿಲೇಜ್ ಅವ್ರಿಗೆ ಬರ್ತಾರೆ, ಅವ್ರು ಸಂಬಂಧ ಪಡ್ತಾರೆ ಇದಕ್ಕೆ.
ಆಮೇಲೆ ರೀ
ಅಷ್ಟಾದ್ಮೇಲೆ ಫೈಲ್ ತಂದು ಕೊಟ್ಮೇಲೆ ನಿಮ್ದು ಇದು ಆನ್ಲೈನಾಗ ಎಂಟ್ರಿ ಮಾಡ್ತೀವಿ. ಅದಕ್ಕೆ ಡೈರೆಕ್ಟ್ ಅಮೌಂಟ್ ಜಮಾ.
ಅಲ್ರಿ, ಇದು ಸೆಕ್ಷನ್ ಆಫೀಸರ್ ಸಂಬಂಧಪಡಲ್ಲ
ಸೆಕ್ಷನ್ ಅದಕ್ಕೆ ಎಲ್ಲರೂ ಸಂಬಂಧ ಪಡ್ತಾರೆ ಇದಕ್ಕೆ.
ಅಲ್ಲ, ಇದಕ್ಕೆ ತಹಸೀಲ್ದಾರ್ ಇದೇನು ತಹಸೀಲ್ದಾರ್ ಪರಿಶೀಲನೆ ಮಾಡ್ತಾರಲ್ಲ,
ಅಲ್ಲ ಅಲ್ರಿ, ಇದಕ್ಕೆ ಅಂತ ಬೆಳೆ ಪರಿಹಾರದ ಅಂತೇಳಿ ಒಂದು ಇದು ಇರ್ತದ.
ಎಲ್ಲ ಅಷ್ಟ ಮಾಡ್ತೀವಿ.
ಮತ್ತೆ ಮಾಡಿದ ತಹಸೀಲ್ದಾರ್ ಗಮನಕ್ಕೆ ಬರ್ಲಾರ್ದೈತೇನ್ರಿ ಅದು?
ವಿಲೇ ವಿಲೇಜ್ ಏನು ಮಾಡ್ತಾರೆ, ಆರ್ ಐ ಮಾಡ್ತಾರೆ, ಸಂಬಂಧಪಟ್ಟ ಪಿ ಎಸ್ ಮಾಡ್ತಾರೆ, ತಹಸೀಲ್ದಾರ್ ಎಲ್ಲರೂ ಮಾಡ್ಬೇಕಾಗ್ತದ. ಎಲ್ಲರೂ ಮಾಡಿ ಎಲ್ಲೇ ಒಂದೊಂದು ಮಿಸ್ಟೇಕ್ ಆಗಿರ್ಬೇಕು ಅಂಥವ್ರು ಕಂಡು ಹಿಡಿದ್ರೆ ಎಲ್ಲರ ಮ್ಯಾಗೆಲ್ಲ.
ಇವ್ರು ಯಾರ್ಯಾರು ಮಾಡ್ಯಾರ ಎಲ್ಲರೂ ನಮಗೆ ಒಟ್ಟು ಕಾನೂನು ಕ್ರಮ ಜರುಗಿಸ್ಬೇಕು.
ಸರಿ ಸರ್, ಇದ್ರ ಬಗ್ಗೆ
ಜರುಗಿಸ್ಲಿಕ್ಕೆ ಅಂತಂದ್ರೆ ಮತ್ತೆ ನಾವು ತಹಶೀಲ್ ಆಫೀಸೇ ಬೀಗ ಹಾಕ್ಯಾರಿಂದ ಉಪವಾಸ ಸತ್ಯಾಗ್ರಹ
ಇಲ್ಲಾಂದ್ರೆ ನಿಮ್ಮ ಆಫೀಸಿಗೆ ಮುತ್ತಿಗೆ ಬೇಗ ಹಾಕಿ ನಾವು
ಸರ್ ನಾನು ಸಾವಿರ ಬರಲಿ ಗಮನಕ್ಕೆ ತೊಗೊಂಬರ್ತೀನಿ ಸಾಹೇಬ್ರ, ಆಯ್ತಾ?
ಮಾಡ್ತೀವಿ ಇಲ್ಲಿ. ಹಾ, ಇದಂತೂ ನಾವು ಗಂಭೀರ ಹೋಸರ ಬರೀ ನಾವು ಒಂದು ಸುಮ್ಮ ಶಾಂತಿ ರೀತಿಲಿಂದ ಮನವಿ ಕೊಟ್ಟಿವ್ರಿ.
ಹಾಂ
ಇದು ನಮ್ಗೆ ಆಕ್ರೋಶ ಯಾಕೆ ಹೆಚ್ಚಿಗೆ ಬರಕತ್ತದಪ್ಪ ಅಂತಂದ್ರ ರೈತರಿಗೆ ಅನ್ಯಾಯ ಆಗಿದ್ದಕ್ಕೆ ಬರಕತ್ತದ ನಮ್ಗೆ.
ಇದು ಎರಡನೇ ಸರ್ತಿ, ಇನ್ನು ಮೂರನೇ ಸರ್ತಿ ನಾವು ಹೇಳಂಗಿಲ್ಲ. ನಾವು ಹೋರಾಟ ಮುಖಾಂತರ ನಿಮ್ಗೆ ಎಚ್ಚರಿಕೆ ಕಳಿಸ್ಬೇಕಾಗ್ತದ ಅಷ್ಟೇ.
ಇದು ಆಲ್ರೆಡಿ ಅಲ್ಲ, ಇದಕ್ಕೆ ಮೇನ್ ಸಾಕ್ಷಿಗಳೇ ನಿಮ್ ಕೈಯಾಗ ಕೊಟ್ಟಿವ್ರಿ.
ಆಲ್ರೆಡಿ ನಿಮ್ಮ ತಹಸೀಲ್ದಾರ್ ಜೋಡಿನೇ ಮಾತಾಡಿದ್ರಿ ಇದ್ರ ಬಗ್ಗೆದಾಗ.
ಈ ಸಾಕ್ಷಿ ಇದ್ರು ನೀವು ಕಾನೂನು ಕ್ರಮ ಜರುಗಿಸಲಪ್ಪ ಅಂತಂದ್ರೆ ನ್ಯಾಯ ಸತ್ತದ ಅಂತ ತಿಳ್ಕೊತೀವಿ. ಅಂದ್ರೆ ರೈತರ ಪಾಡು ಏನದ ಅಲ್ಲ, ಇದು ನಮ್ಮ ಮೇಲ್ನೋಟಕ್ಕೆ ಹಂಗೆ ಕಾಣುತ್ತೆ.
ಇಲ್ಲ, ಹಂಗೇನಿಲ್ಲ.
ಈ ಸಾಕ್ಷಿ ನಿಮ್ ಕೈ ಕೊಟ್ರು
ಇಲ್ಲ, ಇನ್ನೊಂದು ಹೇಳ್ತೀನಿ ಕೇಳಿ ಸರ್, ಮೊದಲು ತಹಸೀಲ್ದಾರ್ ಇದ್ರ ಬಗ್ಗೆ ಗಮನ ಹರಿಸಿರೋ ಗೊತ್ತ ಸೆಕೆಂಡ್.
ಇಲ್ಲ ಸರ, ನಾವು ಆಲ್ರೆಡಿ ತಿಂಗಳಾನ್ಗಟ್ಲೆ ತಿರುಗಾಡಿವ್ರಿ ಆಫೀಸ್ ತಿರುಗಾಡಿ ಮ್ಯಾಲೆ ಕಳ್ಸೀವ್ರಿ, ಇನ್ನ ಏನದ ಗೊತ್ತಿಲ್ಲ.
ಹ್ಞೂ ಸರಿ, ಈ ಸಾಹೇಬ್ರು ಬರ್ತಾರ ಇದು
ಎಸ್, ಈಗ ಎರಡು ವರ್ಷ ಆಯ್ತು ರೀ ಕೊಟ್ಟ, ಮತ್ತೆ ಇನ್ನ ಮ್ಯಾಲೆ ಇನ್ನ ಮ್ಯಾಲೆ ಅದು ಕೆಳಗೆ ಬಂದಿಲ್ಲ ಏನ್ರಿ ಅದು?
ಅಲ್ಲಿ ನೋಡ್ಬೇಕು ಅದು, ಯಾಕಂದ್ರೆ ಫೈಲ್ ಏನೈತಿ ಏನೆಲ್ಲ ನೋಡ್ಬೇಕು.
ಹಾಂ, ಮತ್ತೆ.
ಯಾಕಂದ್ರೆ ಮೊದಲು ಎರಡು ಸಾವಿರದ ಇಪ್ಪತ್ತೆರಡರ ಕೊಟ್ಟರೆ ಈ ಸಾಹೇಬ್ರು ಬರ್ತಾರ.
ಆಯ್ತು, ಹೇಳಿಲ್ಲ ತೋರಿ ಸಾಹೇಬ್ರ ಗಮನಕ್ಕೆ ತರಲ್ಲ ಅವರು.
ಸರ್, ಶ್ರೀಶೈಲ್ ಅಂತ, ಆ, ಇಲ್ಲಿ ಶಿರಸರ್ ಇದ್ದೀನಿ ನಾನು. ಈಗ ಆಲ್ರೆಡಿ ಈಗ ಕರ್ನಾಟಕ ರಕ್ಷಣಾ ವೇದಿಕೆಯವರು ಒಂದು ಮನವಿ ಕೊಟ್ಟಿದ್ದಾರೆ. ಈಗ ಮನೆ ಜೊತೆಗೆ ಎರಡು ಸಾವಿರದ ಇಪ್ಪತ್ತೆರಡರ ಒಂದು ಮನವಿ ಕೊಟ್ಟಿದ್ದಾರೆ. ಏನಪ್ಪ ಅಂದ್ರೆ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರು ಸಾಲಿನವರಿಗೆ ಬೆಳೆ ಪರಿಹಾರವನ್ನು ಬೇರೆದವರಿಗೆ ಏನಾದ ಅಮೌಂಟ್ ಜಮಾ ಇದಕ್ಕೆ ಲೆಟರ್ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಏನಾದ್ರು ಇವತ್ತು ತಹಸೀಲ್ದಾರ್ ಅವರು ಯಾದಗಿರಿ ಮೀಟಿಂಗ್ ಹೋಗಿದ್ದಾರೆ. ಸಾಯಂಕಾಲವರೆಗೆ ಬರ್ತಾರೆ ಅವರು. ಬಂದಮೇಲೆ ಇದ್ರ ಬಗ್ಗೆ ಏನಾದ್ರು ಸಾಹೇಬ್ರು ಗಮನಕ್ಕೆ ತೊಗೊಂಬರ್ತೀನಿ. ತಂದೇನಾದ ಇದು ತಪ್ಪಿತಸ್ಥರ ವಿರುದ್ಧ ಏನಾದ ಸೂಕ್ತ ಕ್ರಮಕ್ಕೆ ಕೈಗೊಳ್ತಂಕ ಸಾಹೇಬ್ರಿಗೆ ಏನಾದ ಮನವರಿಕೆ ಮಾಡಿಕೊಡ್ತೇನೆ ನಾನು.